Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಟೈಮ್ ಬಂದು 4 ಗಂಟೆ 15 ನಿಮಿಷ ಆಗಿದೆ. ನಾನು ರೆಡಿ ಆಗಿ ಅರ್ಧ ಗಂಟೆ ಆಯಿತು. ನಮ್ಮ ಯಜಮಾನರು ವೆಯ್ಟ್ ಮಾಡ್ತಾಯಿದ್ದೀನಿ, ಬಂದಿಲ್ಲ. ಸೊ ಇದು ಆಫ್ಟರ್ ಟ್ರಿಪ್, ಅಂದರೆ ಟ್ರಿಪ್ ಆಗಿ ಮಾರನೇ ದಿನಕ್ಕೆ ನಾನು ಈ ವ್ಲಾಗ್ನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಆಫ್ಟರ್ ಟ್ರಿಪ್ ಎಫೆಕ್ಟ್ಸ್ ಇದೆಲ್ಲ. ಮನೆ ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಿಲ್ಲ ನಾನು. ಏನಂದರೆ ನನಗೆ ಕಾಲು ನೋವು, ಕೈ ನೋವು, ಕತ್ತು ನೋವು, ಆಫ್ಟರ್ ಟ್ರಿಪ್ ಎಫೆಕ್ಟ್ಸ್ ಇದೆಲ್ಲ ನನಗೆ. ಯಾಕಂದರೆ ಯಾವಾಗಲೂ ಸುಬ್ಬುನ ಹಿಡ್ಕೊಂಡೇ ಇರಬೇಕಾಗಿತ್ತು, ಮತ್ತು ಕಾರಲ್ಲಿ ಒಂದೇ ಕಡೆ ಕೂತು ಕೂತು ಫುಲ್ಲು ಎಲ್ಲ ಪೇನ್ ಬಂದುಬಿಟ್ಟಿದೆ. ಸೊ ನಿನ್ನೆಯಿಂದ ಬಿಸಿನೀರು ಹಾಕಿ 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 ಸಾಕಾಯಿತು, ಬಟ್ ಕಡಿಮೆ ಅಂತೂ ಆಗಿಲ್ಲ. ಸೊ ಅದಕ್ಕೆ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಎಲ್ಲ ಅಲ್ಲಲ್ಲೇ ಇಟ್ಟಿದ್ದೀನಿ. ಸೊ ಒಗೆಯೋ ಬಟ್ಟೆ ರಾಶಿ ಇದೆ, ಕೆಲಸ ಅಂತೂ ತುಂಬ ಇದೆ. ಬೆಳಗ್ಗೆಯಿಂದ ಸರಿ ಇಟ್ಟು ಪ್ಯಾಕ್ ಮಾಡಿದೆ ಮನೇಲಿ ಕೂತ್ಕೊಂಡು. ಇದನ್ನೆಲ್ಲ ತೊಗೊಂಡೋಗಿ ಶಾಪಿಗೆ ಶಿಫ್ಟ್ ಮಾಡಬೇಕು. ಶಾಪಲ್ಲಿ ನಮ್ಮ ಸ್ಟಾಫ್ ಹುಡುಗಿರು ಅದನ್ನು ಪಾರ್ಸೆಲ್ ಕೊರಿಯರ್ ಆಫೀಸ್ಗೆ ಕೊಡ್ತಾರೆ. ಅಂದರೆ ಇಷ್ಟೊತ್ತಲ್ಲಿ ಓಪನ್ ಇರಲ್ಲ ಅದಕ್ಕೆ. ಆ್ಯಂಡ್ ಅದಾದಮೇಲೆ ನಾನು ಇವಾಗ ಹೋಗಿ ಬಟ್ಟೆಗಳು ಪ್ಯಾಕ್ ಮಾಡಬೇಕು, ಕ್ರೀಮ್ ಪ್ಯಾಕ್ ಮಾಡಬೇಕು, ತುಂಬ ಕೆಲಸ ಇದೆ. ಎಷ್ಟು ಗಂಟೆಗೆ ಮುಗಿಸ್ತೀನೋ ಗೊತ್ತಿಲ್ಲ. ಸುಬ್ಬು ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾನೆ. ನಿನ್ನೆ ಮೊನ್ನೆ ಎಲ್ಲ ನಿದ್ದೆ ಮಾಡಲಿಲ್ಲ, ಸೊ ಇವತ್ತು ನಿದ್ದೆ ಮಾಡ್ತಾಯಿದ್ದಾನೆ. ಸೊ ನೋಡೋಣ ಯಾವ್ಯಾವ ಕೆಲಸ ಎಷ್ಟೊತ್ತಿಗೆ ಮಾಡ್ತೀನೋ. ಇವತ್ತು ನನಗೆ ಒಂದೆರಡು ಪ್ರಮೋಷನ್ ವೀಡಿಯೋ ಇತ್ತು, ಸೊ ಅದನ್ನು ಮಾಡೋಕ್ಕಾಗಲಿಲ್ಲ. ಗೊತ್ತಿಲ್ಲ ಯಾವಾಗ ಮಾಡ್ತೀನೋ ಎಲ್ಲ ಅಂತ. ಒಟ್ಟು ನಾನು ಮಾಡ್ತೀನಿ, ಯಾವಾಗ ಒಂದ್ಸರಿ ಮಾಡ್ತೀನಿ. ಮತ್ತು ಇವತ್ತು ನಾನು ಒಂದು 3-4 ದಿನ ಆಗಿತ್ತು ವ್ಲಾಗ್ ಹಾಕಿ, ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೆ. ಇವತ್ತು ನಾನು ಒಂದು ಬೇಬಿ ಗರ್ಲ್ ಅಡಾಪ್ಷನ್ ಬಗ್ಗೆ ವಿಡಿಯೋ ಶೇರ್ ಮಾಡಿದ್ದೆ. ತುಂಬ ಜನ ಎಲ್ಲ ಆಲ್ಮೋಸ್ಟ್ ಒಂದು ಬ್ಯಾಡ್ ಕಮೆಂಟ್ ಆಗಲಿ ನೆಗೆಟಿವ್ ಕಮೆಂಟ್ ಆಗಲಿ ಇಲ್ಲ, ಎಲ್ಲರೂ ಪಾಸಿಟಿವ್ ಆಗಿ ಒಳ್ಳೆ ಥಾಟ್ ಇದೆ ಮಾಡಿ ಅಂತ ಹೇಳಿದ್ದೀರಾ. ಸೊ ಆದಷ್ಟು ಬೇಗ ಅದ್ರ ಅಪ್ಡೇಟ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಸುಬ್ಬು ಮಲಗಿದ್ದಾನೆ, ಯಾರನ್ನಾದ್ರೂ ಮೇಲಕ್ಕೆ ಕಳಿಸ್ಬಿಟ್ಟು ಶಾಪ್ಗೆ ಹೋಗಬೇಕು, ಎಲ್ಲ ಎತ್ತಿಡಬೇಕು ಬಂದು. ಅದನ್ನು ನಾನು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಸದ್ಯಕ್ಕೆ ಇವಾಗ ಶಾಪ್ಗೆ ಹೋಗೋಣ. ಶಾಪ್ಗೆ ಹೋಗಿ 3 ದಿನ ಆಯಿತು, ಏನೇನಾಗಿದೆ ಎತ್ತ ಅನ್ನೋದನ್ನು ಶೇರ್ ಮಾಡ್ತೀನಿ. ಆ ಮಗ ಮಲ್ಗೋನೆ, ಅಮ್ಮನ ಅವನ ಕೈ ನೋಡಿ. ನಾನು ಶಾಪ್ಗೆ ಒಂದು ಸೀರೆನ ಹಾಕಿಸ್ಬೇಕಾದ್ರೆ ಅಥವಾ ಸ್ಟಾಕ್ ಮಾಡಿಸ್ಬೇಕಾದ್ರೆ ಫಸ್ಟಿಗೆ ನಮಗೆ ಮಿಲ್ ಕಡೆಯಿಂದ ಒಂದಷ್ಟು ಫೋಟೋಸ್ ಬರುತ್ತೆ. ಸೊ ಅದರಲ್ಲಿ ನಾನು ಕೆಲವೊಂದಷ್ಟನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಅದರಲ್ಲಿ ಕೆಲವು ಸ್ಯಾಂಪಲ್ಸ್ ಕಳಿಸಿ ಅಂತ ಹೇಳ್ತೀನಿ. ಸ್ಯಾಂಪಲ್ ನನಗೆ ಸ್ಯಾಟಿಸ್ಫೈ ಆದರೆ ಮಾತ್ರ ಅದನ್ನು ಸ್ಟಾಕ್ ಮಾಡಿಸ್ತೀನಿ. ಸೊ ನೋಡ್ಬೋದು, ಇದು ಸ್ಯಾಂಪಲ್ ಬಂದಿತ್ತು. ಇದು ಆಲ್ರೆಡಿ ಪ್ರೀ ಬುಕ್ಕಿಂಗ್ ಆಗಿ ತುಂಬ ಜನಕ್ಕೆ ಸೀರೆ ಹೋಗಿದೆ. ಸಕ್ಕತ್ತಾಗಿದೆ ಸೀರೆ ಮಾತ್ರ. ಇದರಲ್ಲಿ ಕಲರ್ಸು ಇದೆ. ಯಾರಿಗಾದ್ರೂ ಬೇಕಾದರೆ ಯಶ್ ಫ್ಯಾಷನ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ. ಸೊ ಈ ಕಲರ್ ನಂಗೆ ತುಂಬ ಇಷ್ಟ ಆಯಿತು, ನಾನೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕಲರ್ ಆಗಿರ್ಬೋದು, ಸ್ಯಾರಿ ಫ್ಯಾಬ್ರಿಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಬಾರ್ಡರು ಅಷ್ಟೇ, ಪ್ರೈಸ್ ರೇಂಜು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಮೆಸೇಜ್ ಮಾಡಿದ್ರೆ ಕಲರ್ಸು, ಪ್ರೈಸು ಎಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಇದು ಸ್ಯಾಂಪಲ್ ಬಂದಾಗಿಂದ ಮನೇಲೇ ಉಳ್ಕೊಬಿಟ್ಟಿತ್ತು ಸೀರೆ. ಸೊ ಅದನ್ನು ಶಾಪಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ಇವಾಗ. ಸೊ ಬ್ಲೌಸ್ ಈ ಥರ ಬರುತ್ತೆ, ಚೆನ್ನಾಗಿದೆ ಸೀರೆ. ಸೊ ನೋಡಿ ಹೀಗೆ. ಯಾರಿಗಾದ್ರೂ ಬೇಕಾದರೆ ಕಲರ್ಸ್ ಆಗಿರ್ಬೋದು ಅಥವಾ ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ಯಶ್ ಫ್ಯಾಷನ್ ನಂಬರ್ಗೆ ಮೆಸೇಜ್ ಮಾಡಿ, ಓಕೆನಾ? ಸೊ ಇದನ್ನು ನಾನು ಇವಾಗ ಎತ್ಕೊಂಡು ಹೋಗಬೇಕು ಶಾಪ್ಗೆ, ಮತ್ತು ಪ್ಯಾಕ್ ಮಾಡಬೇಕಾಗಿರೋ ಡೀಟೇಲ್ಸ್ ಎಲ್ಲ ಎತ್ಕೊಂಡು ಹೋಗಬೇಕು ಅಷ್ಟೇ ಫ್ರೆಂಡ್ಸ್. ಇವಾಗ ಹೊರಡೋಣ. ಅಲ್ಲೋದ್ಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಏನೇನಾಗಿದೆ ಶಾಪಲ್ಲಿ ಅಂತ ನೋಡೋಣ ಬನ್ನಿ. ಸೊ ಪಾಪು ಮಲಗಿದ್ರಿಂದ ಯಾರಾದರೂ ಮೇಲೆ ಬರೋವರೆಗೂ ಅಲ್ಲಿರೋ ಬಟ್ಟೆ ಎಲ್ಲ ಎತ್ತಿಡೋಣ ಅಂತ ಹೇಳಿ ನಾನೆಲ್ಲ ವಾಷಿಂಗ್ ಮಿಷಿನ್ ಹತ್ರ ಹೋಗಿ ಅದಕ್ಕೆ ಹಾಕ್ತಾಯಿದ್ದೀನಿ. ಟ್ರಿಪ್ಗೆ ಏನೆಲ್ಲ ತೊಗೊಂಡೋಗಿದ್ವಿ ಅದೆಲ್ಲ ಮತ್ತೆ ಇರೋ ಜಾಗದಲ್ಲಿ ಇಡಬೇಕಲ್ಲ, ಇದು ಒಂದು ಕಷ್ಟದ ಕೆಲಸ. ಟ್ರಿಪ್ಗೆ ಹೋಗೋ ಎಕ್ಸೈಟ್ಮೆಂಟ್ ಒಂದು ಕಡೆ ಆದರೆ ಆಫ್ಟರ್ ಎಫೆಕ್ಟ್ಸ್ ಅಂತೂ ತುಂಬ ಹೇಳೋಕ್ಕಾಗದಿರೋಷ್ಟು ಕಷ್ಟ. ಸೊ ಮೇಲೆ ನಮ್ಮ ಅತ್ತೆ ಬಂದರು, ಅತ್ತೆನ ಬಿಟ್ಬಿಟ್ಟು ಪಾಪು ಮಲಗಿದ್ದಿದ್ರಿಂದ, ಪಾಪು ಎದ್ದಿದ್ರೆ ನಾನೇ ಕೆಳಗಡೆ ತೊಗೊಂಡೋಗಿ ಕೊಡ್ತೀನಿ, ಎದ್ದಿದ್ದರಿಂದ ನಮ್ಮ ಅತ್ತೆನ ಬಿಟ್ಬಿಟ್ಟು ನಾವು ಇವಾಗ ಶಾಪ್ಗೆ ಹೊರಡ್ತಾ ಇದ್ದೀವಿ. ಸೊ ಆ್ಯಸ್ ಯೂಶ್ವಲ್ ನಾನೇ ಡ್ರೈವ್ ಮಾಡ್ತಾಯಿದ್ದೀನಿ ಇವಾಗ. ವಾಪಸ್ ಬರುವಾಗಲೂ ನಾನೇ ಮಾಡ್ತೀನಿ. ಬಟ್ ನನಗೇನೋ ನಾನು ಒಬ್ಬಳೇ ಹೋಗೋಕ್ಕೆ ಇಷ್ಟ ಇಲ್ಲ. ಸೊ ಅದಕ್ಕೆ ನಮ್ಮ ಮನೆಯವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ತಾರೆ ನಾನು ಹೋಗೋ ಟೈಮ್ಗೆ. ಸೊ ಅದಕ್ಕೆ ನಾನು ಸ್ವಲ್ಪ ಲೇಟಾಗೇ ಹೋಗ್ತೀನಿ. ಸೊ ಅವ್ರು ಬಂದಮೇಲೆ ಜೊತೇಲಿ ಹೋಗಿ ಜೊತೇಲಿ ಬರ್ತೀವಿ. ಸೊ ಅದೇನೋ ಒಂಥರ ನಂಗೆ ಸೆಕ್ಯೂರ್ ಫೀಲ್ ಇರುತ್ತೆ, ಅದಕ್ಕೋಸ್ಕರ. ಸೊ ಅಲ್ಲಿ ಶಾಪಿಂದ ಬಂದಮೇಲೆ ಅಲ್ಲೆಲ್ಲ ಕೆಲಸಗಳನ್ನ ಮುಗಿಸಿ ಹೋಗಬೇಕಾಗಿರೋಂಥ ಪಾರ್ಸಲ್ಸ್ ಎಲ್ಲ ಪ್ಯಾಕ್ ಮಾಡಿ ಮತ್ತು ನಾವು ಬರುವಾಗ ಚಿಕನ್ ಕಬಾಬ್ ತಿನ್ನಬೇಕಂತ ಆಸೆ ಆಗಿತ್ತು. ಯಾಕಂದರೆ ಹೊರಗಡೆ ಹೋದಾಗ ಫುಡ್ ಕರೆಕ್ಟಾಗಿರಲ್ಲ, ಜೊತೆಗೆ ಟಯರ್ಡ್ನೆಸ್ ಇರುತ್ತೆ. ಸೊ ಗುಡ್ ಫುಡ್ ತಿಂದರೆ ಗುಡ್ ಮೂಡ್ ಬರುತ್ತೆ ಅಂತೇಳಿ ನನಗೆ ಪರ್ಸ್ನಲಿ ಚಿಕನ್ ಕಬಾಬ್ ತುಂಬ ಇಷ್ಟ ಆಗುತ್ತೆ. ಸಾಂಬಾರು ಅದಕ್ಕಿಂತ ಇದಿಷ್ಟ ಆಗುತ್ತೆ. ಸೊ ನಾಟಿ ಕೋಳಿ ಸಾಂಬಾರು ಮಧ್ಯಾಹ್ನನೇ ಮಾಡಿದ್ವಿ, ಬಟ್ ಸೈಜ್ಗಿರಲಿ ಅಂತ ಹೇಳಿ ಚಿಕನ್ ಕಬಾಬ್ ಮಾಡ್ತಾಯಿದ್ದೀನಿ. So as usual every time ಯಾವ ಥರ ಮಾಡ್ತೀನಿ ಅದೇ ಥರ ಮಾಡಿದ್ದೆ. ಬಟ್ ಇದು ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ರೆಸಿಪಿ ಇನ್ ಡೀಟೇಲ್ ಬೇಕು ಅಂದರೆ ಯಶ್ ಚಾನಲಲ್ಲಿದೆ, ಚೆಕ್ ಮಾಡ್ಬೋದು. ಸೊ ನಾನು ಕಬಾಬ್ ಮಾಡೋಷ್ಟರಲ್ಲಿ ಸುಬ್ಬು ಕೂಡ ನಮ್ಮ ಅತ್ತೆ ಜೊತೆ ಬಂದ. ಸೊ ಸುಬ್ಬು ಬೋಡ ಹೆಂಗೆ ಕಾಣ್ತಾ ಇದ್ದಾನೆ ಹೇಳಿ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಮಧ್ಯಾಹ್ನ ನಾಟಿ ಕೋಳಿ ಸಾರು, ಇವಾಗ ಚಿಕನ್ ಕಬಾಬ್.
ನಾಟಿ ಕೋಳಿ.
ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದರೆ compulsory next day non veg ನಮ್ಮ ಅತ್ತೆಗೆ. ಯಾಕೆ?
ನನಗೆ ಆವಾಗಿಂದ ಅಭ್ಯಾಸ ಆಗೈತೆ.
ಬಾಯಿ ಕೆಟ್ಟೋಗ್ಬಿಟ್ಟಿರ್ತದೆ ಅಲ್ಲೆಲ್ಲ ಊಟ ಸರಿ ಇರಲ್ಲ ಅಲ್ವಮ್ಮ?
ಹ್ಞೂ.
ಅದಕ್ಕೆ ಮಾತಾಡಿ ಅಮ್ಮ.
ಹ್ಞೂಮ್ಮ, ಇನ್ನೇನು ಹೇಳ್ದೆ?
ಅಷ್ಟೇ. ಆ ಹ್ಞೂ.
ಹಾಂ ಹಾಂ, ಹ್ಞೂ. ಇಲ್ಲ, ಹೋಗಿ ಬಂದರೆ ಆ ಕಡೆ ಈ ಕಡೆ ಎಲ್ಲ ಊಟ ಸರಿ ಇರಲ್ಲ, ನಾಲ್ಗೆ ಎಲ್ಲ ಕೆಟ್ಟೋಗಿರ್ತದೆ. ಬೆಳಗ್ಗೆ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ವಾರದ ದಿನ ಶುಕ್ರವಾರ
ಅಕಸ್ಮಾತ್ ಸೋಮವಾರ ಶನಿವಾರ ಆಗಿದ್ರೆ ಮಾಡಲ್ಲ.
ಶನಿವಾರ ಆದರೆ ಮಾಡಲ್ಲ. ಮಂಗಳವಾರ, ಭಾನುವಾರ ಇಲ್ಲ ಬುಧವಾರ ಆದರೆ ಮಾಡ್ತೀವಿ, ಶುಕ್ರವಾರನೂ ಮಾಡ್ತೀವಿ.
ಮಾಡ್ತಾರೆ, ಬೇಕಾದ್ರೆ ಅಲ್ಲಿಂದಲೇ ತಗೊಬಂದ್ಬಿಟ್ಟಿರ್ತಾರೆ.
ನಾವು ತಿರುಪತಿಗೆ ಹೋದರೆ ಅಲ್ಲಿ ಮಾಡ್ಕೊಂಡು ತಿಂದ್ಬಿಟ್ಟು ಬರೋವಿ.
ಎಲ್ಲಿ?
ಅಲ್ಲೊಂದು ಗೋವಿಂದ ಸ್ವಾಮಿ ಪಟ್ಟಣದಲ್ಲಿ, ಗೋವಿಂದ ಸ್ವಾಮಿ ಪಟ್ಟಣ ಅಲ್ಲಿ ಕೆಳಗಡೆ ಇಳಿದ್ಬಿಟ್ಟು ಎಲ್ಲ ಮಾಡ್ಕೊಂಡು ತಿಂತಾ ಇರ್ತಾರೆ.
ಹಿಂದೆ ಬನ್ನಿ. ಗೋವಿಂದರಾಜ್ ಸ್ವಾಮಿ ಪಟ್ನ.
ನಾವು ಬರೀ ನಮ್ಮ ಜೊತೆ ಹೆಂಗಸ್ರುಗಳು ಹೋಗಿದಾಗ ಫ್ರೆಂಡ್ಸ್ಗಳ ಟ್ರಿಪ್ ಹೋಯ್ತೀವಿ, ವರ್ಷಕ್ಕೊಂದ್ಸಾರಿ ಹೋಗೋವಿ.
ಫ್ರೆಂಡ್ಸ್ ಫ್ರೆಂಡ್ಸೇ ಟ್ರಿಪ್ ಹೋಗ್ತಾರೆ ಇವರು.
ಈಗ ಒಂದು 15 ವರ್ಷದಿಂದ ಹೋಗಿಲ್ಲ ನಾನು.
ನಾನು ಬಂದಾಗಿಂದಾನು ಹೋಗಿಲ್ಲ ಪಾಪ.
ಮೊದಲು ಹೋದಾಗ ಹೋಗಿಲ್ಲ. ಹೋದರೆ ತಿರುಪತಿಯಿಂದ ಇಳ್ದು ಗೋವಿಂದ ಸ್ವಾಮಿ ಪಟ್ಟಣ ಎಲ್ಲ ನೋಡ್ಬಿಟ್ಟು ಅಲ್ಲಿ ಮಾಡ್ಕೊಂಡು ಎಲ್ಲ ಸ್ಟವ್ ತಗೊಂಡು ಸಾಮಾನು ತಗೊಂಡು ಮಾಂಸ ತಗೊಂಡು ಮಾಡ್ಕೊಂಡು ತಿಂದ್ಬಿಟ್ಟು ಟ್ರೈನ್ ಹತ್ತುತ್ತಾ ಇದ್ವಿ 7 ಗಂಟೆಗೆ.
ತಿನ್ಬಿಟ್ಟು ಏನೇ?
ನೀನೇ ಮಾತಾಡ.
ಹಾಯ್.
ಹೇಳು.
ಹಾಯ್ ಹೇಳಿ ಬಂಗಾರಿ.
ಆಯ್ತು, ನಾವು ಮಾಂಸ ಹೊಡಿತೀನಿ, ಹೊಡಿಬಾರ್ದು, ಅಮ್ಮಂಗುಡಿ
ಅಜ್ಜಿ ಕೊಡಿ ನೋಡೋಣ. ಮಧ್ಯಾಹ್ನ ಎಷ್ಟು ಟ್ರೈ ಮಾಡಿದ್ರು ಹೊಡಿಲಿಲ್ಲ, ಇವಾಗ ಹೊಡಿತಾವ್ನೆ ಅಂತ.
ಅಮ್ಮಂಗುಡಿ ಅಮ್ಮಂಗುಡಿ. ಹುಚ್ಚಿ.
ಚಿಚಿ ತಿಂತೀನ ಸುಬ್ಬು ಬೇಡ.
ಸೊ ಎಸ್, ಯೂಶ್ವಲಿ ನಾನು ಶಾಪಿಂದ ಬಂದಮೇಲೆ ಏನಾದರೂ ಅಂದರೆ ನಮ್ಮ ಅತ್ತೆ ಪಾಪುನ ಎತ್ಕೊಂಡೇ ಇರ್ತಾರೆ, ಕರೆಕ್ಟಾಗಿ ಅಡುಗೆ ಮಾಡೋಕ್ಕಾಗಿರಲ್ಲ. ಮುದ್ದೆನೋ ರೈಸ್ ಮಾಡಿಟ್ಟಿರ್ತಾರೆ ಪಾಪುನ ಎತ್ಕೊಂಡು, ಮುದ್ದೆ ಮಾಡೋದು ಕಷ್ಟ ಆಗುತ್ತೆ ಅಂತ ಮಾಡಿರಲ್ಲ. ಸೊ ಅಲ್ಲಿಂದ ಬಂದು ಮುದ್ದೆ ಮಾಡೋದು ಅಥವಾ ಏನಾದರೂ ಅಡುಗೆ ಕೆಲಸ ಇದ್ದರೆ ಮಾಡಿ ಸುಬ್ಬುಗೆ ಊಟ ಮಾಡಿಸಿ, ಒಂದೊಂದು ಸರಿ ನಮ್ಮ ಅತ್ತೆನೂ ಮಾಡಿಸಿರ್ತಾರೆ ಊಟನ. ಸೊ ಊಟ ಮಾಡಿಸಿ ಅವನ್ನ ಮಲಗಿಸ್ತೀನಿ. ಮಲಗಿಸಿದಾದಮೇಲೆ ಯಶುಗೆ ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ತೀನಿ ಅವನ ಕಡೆ. ಸೊ ಅವನಿಗೆ ಇವತ್ತು ಒಂದು ಹಿಂದಿ ಸಬ್ಜೆಕ್ಟು ಪ್ರಾಜೆಕ್ಟ್ ಇತ್ತು, ಜೊತೆಗೆ ಅವನಿಗೆ PA 3 start ಆಗ್ತಾಯಿರೋದ್ರಿಂದ ಅದರದ್ದು ರಿಲೇಟೆಡ್ ಓದೋದಕ್ಕೆ ಹೇಳಿ ನಾನು ಪ್ರಾಜೆಕ್ಟ್ಗೆ ನಾನು ಮಾಡೆಲ್ ಪ್ರಿಪೇರ್ ಮಾಡ್ತಾಯಿದ್ದೆ. ಸೊ ಮಾಡೆಲ್ ಬಂದು ಫಿಶ್ ಥರ ಮಾಡಬೇಕಿತ್ತು, ಆಲ್ಫಾಬೆಟ್ಸ್ನ ಅಲ್ಲೇ ಹೋಗಿ ಬರೆಯೋದು ಅಂತ ಅವ್ರು ಗ್ರೂಪಲ್ಲೆಲ್ಲ ಸೆಂಡ್ ಮಾಡಿದರು. ಸೊ ಅದ್ರ ಥರ ಮಾಡ್ತಾಯಿದ್ದೀನಿ. ಸೊ ನನಗೆ ಬೇಸಿಕಲಿ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ. ನಾನು ಎಲ್ಲ ಥರ ಡ್ರಾಯಿಂಗ್ ಮಾಡ್ತೀನಿ. ಅಂದರೆ ಒಂಥರ ನೋಡಿದ್ದನ್ನು ಹಾಗೆ ಬಿಡಿಸೋವಂಥದ್ದು, ಅಂದರೆ ರಫಾಗಿ, ತೀರಾ ಡೀಟೇಲಾಗಲ್ಲ. ಸೊ ಇದು ಕ್ರೆಡಿಟ್ಸ್ನ ನಾನು ನಮ್ಮ ಸೈನ್ಸ್ ಟೀಚರ್ ಗೋಪಾಲ್ ಸರ್ಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ನನ್ನ 10th ಸ್ಟ್ಯಾಂಡರ್ಡಲ್ಲಿ ನಮ್ಮ ಸೈನ್ಸ್ ಟೀಚರ್ ಅವರು.
ಸೊ ಅವರು ನಮಗೆ ಯಾವ ಥರ ಪೆನ್ಸಿಲ್ಸ್ ಯೂಸ್ ಮಾಡಬೇಕು, ಹಾಗೆ ಇನ್ನರ್ ಲೈನ್ ಡ್ರಾ ಮಾಡುವಾಗ ಯಾವ ಥರ ಸ್ಕಿಲ್ ಯೂಸ್ ಮಾಡಬೇಕು, ಔಟರ್ ಲೈನ್ ಡ್ರಾ ಮಾಡುವಾಗ, ಮತ್ತು ಇಮೇಜ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಬೇಕು ಅಂದರೆ ಹೆಂಗೆ ಮಾಡಬೇಕು, ಆ ಥರ ಎಲ್ಲ ಬೇಸಿಕ್ಸ್ ಹೇಳ್ಕೊಟ್ಟಿದ್ರು. ಸೊ ಬಹುಶಃ ಅದು ಹೇಳ್ಕೊಡ್ದೆ ಹೋಗಿದ್ರೆ ನಾವು ಏನು ಒಂದು ಸೈನ್ಸಲ್ಲಿ ಒಂದು ಡಯಾಗ್ರಾಮ್ ಅಚೀವ್ ಮಾಡೋದಕ್ಕೆ ಕಷ್ಟ ಆಗೋದೇನೋ. ಸೊ ಸಾಕಷ್ಟು ಜನ ನನ್ನ ಸ್ಕೂಲ್ ಫ್ರೆಂಡ್ಸ್ ಕೂಡ ನೋಡ್ತೀರಾ. ಸೊ ನಿಮಗೂ ಸಹ ಗೋಪಾಲ್ ಸರ್ ನೆನಪಿದ್ರೆ ಖಂಡಿತ ಕಮೆಂಟಲ್ಲಿ ಹೇಳಿ. ಸೊ ನನಗಂತೂ ಅವರೇ ಹೇಳ್ಕೊಟ್ಟಿರೋ ಅಂಥ ಅಷ್ಟು ಸ್ಕಿಲ್ಸ್ ಇನ್ನೂ ನೆನಪಿದೆ. ಸೊ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾರಲ್ವ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ಕೊಟ್ಟಿದ್ದಂಥ ಒಂದು ಶಿಕ್ಷಣಕ್ಕೆ ತುಂಬ thanks ಅಂತ ಹೇಳ್ತೀನಿ. ಸೊ ಅದನ್ನು ನಾನು ಈಗಲೂ ನನ್ನ ಮಕ್ಕಳ ಲೈಫ್ ಸ್ಟೈಲಲ್ಲೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ಫೈನಲಿ ಇದನ್ನು ಕಟ್ ಮಾಡಿ ನಾನು ಎಲ್ಲ ಪೇಸ್ಟ್ ಮಾಡಿ ಒಂದು ಡಯಾಗ್ರಾಮ್ನ ರೆಡಿ ಮಾಡಿದೆ. ಆಮೇಲೆ ಯಶುಗೆಲ್ಲ ಹೇಳ್ಕೊಟ್ಟು ಕಳಿಸ್ಕೊಟ್ಟೆ.
ಸೊ ಫ್ರೆಂಡ್ಸ್, welcome back. ಇವಾಗ ಟೈಮ್ ಆಗಿದೆ 11 ಗಂಟೆಗೆ, ಇನ್ನೊಂದು 2-3 ನಿಮಿಷ ಇದೆ ಅಷ್ಟೇ. ಪಾಪ ಯಶುನ್ ಇವಾಗ ಹೋದ. ಅವನೇನು ಪ್ರಾಜೆಕ್ಟ್ ಅಷ್ಟೊಂದು ಹೆಲ್ಪ್ ಮಾಡಲಿಲ್ಲ, ಅಂದರೆ ನಾನೇ ಎಲ್ಲ ಪ್ರಿಪೇರ್ ಮಾಡಿದೆ. ಯಾಕಂದರೆ ಅವನಿಗೆ PA 3 start ಆಗ್ತಾಯಿದೆ. ಸೊ ಅದಕ್ಕೆ ಅವ್ನು ಪ್ರಿಪೇರ್ ಆಗಲಿ ಅಂತ ಹೇಳಿ ಓದ್ಕೊಳಕ್ಕೆ ಬಿಟ್ಟಿದ್ದೆ. ಜೊತೆಗೆ ಅದನ್ನೆಲ್ಲ ಕೇಳಿ ಅವನಿಗೆ ಮೆಮೊರೀಲಿ ಉಳಿಯೋ ಥರ ನಾನೊಂದಷ್ಟು ಕ್ಲೂಸ್ ಇಟ್ಟು ಹೇಳ್ಕೊಡ್ತೀನಿ. ಸೊ ಅವನಿಗೆ ಸ್ಪೆಷಲಿ ನಾನು ಹೇಳ್ಕೊಡೋಷ್ಟು ಈಸಿಯಾಗಿ ಸ್ಕೂಲಲ್ಲಿ ಅರ್ಥ ಆಗಲ್ಲ. ಸೊ ಅದಕ್ಕೆ ನಾನು ಟ್ಯೂಷನ್ಗೂ ಹಾಕಲ್ಲ, ಅಲ್ಲಿ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಕ್ಕೆ ಬಿಡಲ್ಲ, ಮನೇಲೂ ಹೇಳ್ಕೊಡ್ತೀನಿ ಎಷ್ಟೊತ್ತಾದರೂ ಸರಿಯೇ. ಸೊ ಫೈನಲಿ ಪ್ರಾಜೆಕ್ಟ್ ಈ ಥರ ಮಾಡಿದ್ದೀನಿ. ಇದು ಹಿಂದಿ ಇದು ಪ್ರಾಜೆಕ್ಟು. ಸೊ ಇಲ್ಲಿ ಉಲ್ಟಾ ಪಲ್ಟಾ ತೋರಿಸ್ಬಿಟ್ನ. ಸೊ ಇಲ್ಲಿ ವರ್ಣಮಾಲ ಬರಿಬೇಕು ಅವನು, ಅದನ್ನು ನಾಳೆ ಸ್ಕೂಲಲ್ಲಿ ಬರಿಬೇಕಂತೆ. ಸೊ ನಾನು ಎಲ್ಲ ಪ್ರಿಪೇರ್ ಮಾಡಿಕೊಟ್ಟಿದ್ದೀನಿ. ಈಗಿನ ಇದರಲ್ಲಿ ಮಕ್ಕಳು ಮಾಡೋದನ್ನು ಕೊಡಲ್ಲ ಸ್ಕೂಲಲ್ಲಿ, ಎಲ್ಲ ಪೇರೆಂಟ್ಸ್ ಮಾಡೋದೇ ಕೊಡೋದು. ಇದೆಲ್ಲ ಮಕ್ಳ ಕೈಲಿ ಆಗುತ್ತಾ ನೀವೇ ಹೇಳಿ. ಸೊ ಯೂಶ್ವಲಿ ನನ್ನ ಪ್ರಾಜೆಕ್ಟ್ ಅವ್ನಿಗೆ ನಾನೇ ಮಾಡಿಕೊಡೋದು. ಸೊ ಇದು ಒಂದು ಎಕ್ಸ್ಟ್ರಾ ಕಾಯಿನ್ ಕಟ್ ಮಾಡಿದ್ದೀನಿ, ಇನ್ ಕೇಸ್ ಏನಾದರೂ ಶಾರ್ಟೇಜ್ ಇದ್ದರೆ ಸ್ಟಿಕ್ ಮಾಡ್ಕೊಳ್ಳಿ ಅಂತ ಅಷ್ಟೇ. ಸೊ ರೆಡಿ ಆಯಿತು ಯಶುದು. ಟೈಮ್ 11 ಗಂಟೆನೂ ಆಯಿತು. ಹೆಂಗೋ ನನ್ನ ಪುಣ್ಯಕ್ಕೆ ಸುಬ್ಬು ಇದ್ದಿಲ್ಲ ಇವತ್ತು. ಸೊ ಯಶುಗೆ ಫಸ್ಟು ಸಬ್ಜೆಕ್ಟ್ನ ಕಂಪ್ಲೀಟಾಗಿ ಹೇಳ್ಕೊಟ್ಟಿದ್ದೀನಿ ಇವತ್ತು. ಅಷ್ಟೇ. ನಾನು ಈಸಿಯಾಗಿ ಹೇಳ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ನಾವು ಕನ್ನಡ ಮನೇಲಿ ಮಾತಾಡೋದ್ರಿಂದ ಅವನಿಗೆ ನೆನ್ಪಿಟ್ಕೊಳ್ಳೋ ಥರ ಅಥವಾ ಏನಾದರೂ ಕ್ಲೂಸ್ ಇರೋ ಥರ ಆ ಥರ ಹೇಳ್ಕೊಟ್ರೆ ಮಕ್ಳಿಗೆ ಮೆಮೊರೀಲಿ ಉಳಿಯುತ್ತೆ. ಮತ್ತು ಅದಕ್ಕೆ ಏನಾದರೂ ಒಂದು ಕತೆ ಕ್ರಿಯೇಟ್ ಮಾಡಿದ್ರೆ ಅದು ಉಳಿಯುತ್ತೆ ಅನ್ನೋದು ನನ್ನ ಕಾನ್ಸೆಪ್ಟು. ಅದು LKGಯಿಂದಲೂ ನಾನು ಅದೇ ಫಾಲೋ ಮಾಡ್ತಾಯಿದ್ದೀನಿ, ಅದು ವರ್ಕ್ ಆಗಿದೆ ಕೂಡ. ಸೊ ಸಾಕಷ್ಟು ಕೆಲಸ ಇದೆ ಬೆಳಗ್ಗೆಗೆ. ನನ್ನ ಮನೆ ಸಂಜೆ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಸಂಜೆ ಪೂರ್ತಿ ಇದೇ ಆಯಿತು. ಸೊ ಇಲ್ಲಿ ನೋಡಿ,
ಹೀಗಾಗಿದೆ. ಅಲ್ಲಿ ನೋಡಿ, ಅಷ್ಟು ಲಾಟ್ ಇದೆ ಬಟ್ಟೆ. ಸೊ ಇದನ್ನೆಲ್ಲ ಬೆಳಗ್ಗೆಗೆ ಕ್ಲೀನ್ ಮಾಡೋದಿದೆ. ಆಮೇಲೆ ಈ ಫೋಟೋ ತಗೊಂಡ್ವಿ, ಚೆನ್ನಾಗಿದೆಲ್ಲ ಮಂತ್ರಾಲಯದಲ್ಲಿ. ಆಮೇಲೆ ಇದೊಂದು ನಮ್ಮ ಮಾವ ಫಸ್ಟು ಅವ್ರಿಗೆ ಏನಂದರೆ ಸೀನಿಯರ್ ಸಿಟಿಸನ್ ಪಾಸ್ ತೋರಿಸಿದ್ದಕ್ಕೆ ಕ್ಯೂ ಅಲ್ಲಿ ಬಿಡಲಿಲ್ಲ, ಎಂಟ್ರಿನಲ್ಲೇ ಬಿಟ್ಬಿಟ್ರು. ಸೊ ಅವರು ಬೇಗ ದರ್ಶನ ಮುಗಿಸ್ಕೊಂಡು ಬೇಗ ರೂಮ್ಗೆ ಹೊರ್ಟೋಗ್ಬಿಟ್ಟಿದ್ರು. ನಮ್ಮ ಮಾವ ಇರಲಿಲ್ಲ. ಸೊ ನಮ್ಮ ಅತ್ತೆ ನಮ್ಮ ಜೊತೆನೇ ಕ್ಯೂ ಅಲ್ಲಿ ಬಂದ್ರಲ್ಲ, ಅದಕ್ಕೆ ನಮ್ಮ ಅತ್ತೆ ಮಾತ್ರ ಸಿಕ್ಕಿದ್ದಾರೆ ಈ ಫೋಟೋದಲ್ಲಿ. ಸೊ ನಮ್ಮ ಮಾವನ ಜೊತೆ ತೆಗೆಸ್ಕೊಂಡೇ ಇರೋದು ಮಿಸ್ ಆಯಿತು, ಬೇರೆ ಕಡೆ ತೆಗೆಸ್ಕೊಂಡಿದ್ದೀವಿ ಅಷ್ಟೇ. ಸೊ ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಸೊ ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು. ಮತ್ತು ಅದೊಂದು ಬ್ಯಾಗ್ ತೊಗೊಂಡಿದ್ದೀನಿ, ತೋರಿಸ್ತೀನಿ. ಸೊ ನೋಡಿ, ಇದು ಬ್ಯಾಗು. ಈ ಬ್ಯಾಗ್ ಯಾಕೆ ಅಂದರೆ ನಮ್ಮದು ಕ್ಯಾಮ್ರಾ, ಮೈಕ್ ಅದೆಲ್ಲ ಆರ್ಗನೈಸ್ ಮಾಡಿಡೋಕ್ಕೆ ನಾವು ನಾರ್ಮಲ್ ಬ್ಯಾಗೇ ಯೂಸ್ ಮಾಡ್ತಾಯಿದ್ವಿ. ಬಟ್ ಏನಾದರೂ ಒಂದು ಸ್ವಲ್ಪ ಚೆನ್ನಾಗಿರೋ ಥರ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಈ ಬ್ಯಾಗ್ ತೊಗೊಂಡಿದ್ದೀವಿ. ಸೊ ಇದರಲ್ಲಿ ನಾವು ಇವಾಗ ಎಲ್ಲ ಆರ್ಗನೈಸ್ ಮಾಡಿ ಇಡ್ಬೋದು. ಕ್ಯಾಮ್ರಾ, ಬ್ಯಾಟ್ರಿಗಳು, ಗೋಪ್ರೋ ಇದೆಲ್ಲ ಸಪ್ರೇಟ್ ಸಪ್ರೇಟಾಗಿ ಇಟ್ಕೋಬೋದು. ಸೊ ಅದು ಆಚೆ ಈಚೆ ಹೋಗಲ್ಲ. ಸೊ ನೋಡಿ, ಇದು ಮೈಕ್ದು ಬಾಕ್ಸು. ಸೊ ಎಲ್ಲ ಇಟ್ಕೊಂಡಿದ್ದೀವಿ. ಇದು ಆರ್ಗನೈಸ್ ಮಾಡೋಕ್ಕೆ ಅಂತಲೇ ತರಿಸ್ಕೊಂಡಿದ್ದು. ಇದು 1300 ಸಮಥಿಂಗ್ ಏನೋ ಇದೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಅಂದರೆ, ಯೂಶ್ವಲಿ ಯಾರಿಗೋ ಕ್ಯಾಮ್ರಾ ಬ್ಯಾಗ್ ಇಂಟ್ರೆಸ್ಟ್ ಇರಲ್ಲ, ಬೇಕಿದ್ದರೆ ಕೇಳಿ, ನಾನು ಲಿಂಕ್ ಕೊಡ್ತೀನಿ, ಓಕೆನಾ? ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಆಫ್ಟರ್ ಟ್ರಿಪ್ ಎಫೆಕ್ಟ್ಸ್ ಇಷ್ಟ ಆಗಿದೆ. 11 ಗಂಟೆ ಆಯಿತು. ಮೊದಲೇ ಟ್ರಿಪ್ಪಲ್ಲಿ ನಿದ್ದೆ ಇರಲಿಲ್ಲ, ಇವಾಗ ಮತ್ತೆ ನಿದ್ದೆ ಮಾಡಬೇಕು. ಅಮ್ಮ ಆಗಿ ಜವಾಬ್ದಾರಿ ಜಾಸ್ತಿ ಇತ್ತಲ್ಲ ಅದಕ್ಕೆ. ಸೊ ಕೆಲಸ ಮಾಡ್ತೀನಿ ಅಂದರೆ ಸಾಕಷ್ಟಿದೆ, ಬಟ್ ಇವಾಗ ನನ್ನ ಬಾಡಿ ಸಪೋರ್ಟ್ ಮಾಡ್ತಾಯಿಲ್ಲ. ಸೊ ಅದಕ್ಕೆ ಮಲ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And yes, thanks for watching. ನಮಸ್ಕಾರ.